ಜಗದ್ಗುರುವರೇಣ್ಯರೇ, ಜಗನ್ಮಾನ್ಯರಾದ ಶ್ರೀ ಆದಿಶಂಕರ ಭಗವತ್ಪಾದರಿಂದ ಸನಾತನ ಧರ್ಮ ರಕ್ಷಣೆಗಾಗಿ ಪ್ರತಿಷ್ಠಾಪಿಸಲ್ಪಟ್ಟ ದೇಶದ 4 ಆಮ್ನಾಯ ಪೀಠಗಳಲ್ಲಿ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠವು ಪ್ರಮುಖವೂ ಜಗದ್ವಿಖ್ಯಾತವೂ ಅಪಾರವಾದ ಆಸ್ತಿಕ ಭಕ್ತಸ್ತೋಮದ ಶ್ರದ್ಧಾಕೇಂದ್ರವೂ ಆಗಿ ಅವಿಚ್ಛಿನ್ನವಾದ ಗುರುಪರಂಪರೆಯನ್ನು ಪಡೆದಿದೆ. ಶಂಕರ ಸ್ವರೂಪಿ ಶ್ರೀ ಶ್ರೀ ಸುರೇಶ್ವರಾಚಾರ್ಯ ಮಹಾಸ್ವಾಮಿಗಳಿಂದ ಪ್ರಾರಂಭವಾದ ಘನ ಗುರು ಪರಂಪರೆಯು ಶ್ರೀ ವಿದ್ಯಾರಣ್ಯರಂತಹ ಮಹಾನ್ ತಪಸ್ವಿಗಳೇ ಮೊದಲಾಗಿ 36 ಪೀಠಾಧಿಪತಿಗಳನ್ನು ಪಡೆದ ಹಿರಿಮೆಯನ್ನು ಹೊಂದಿದೆ. ಈಗ ಪರಮಜ್ಞಾನಿಗಳು, ಕರುಣಾಮೂರ್ತಿಗಳು, ಶ್ರೀಮಠದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣಕರ್ತರೂ ಆದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು 36ನೇ ಪೀಠಾಧಿಪತಿಗಳಾಗಿ ವಿರಾಜಮಾನರಾಗಿದ್ದು, ತತ್ಕರ ಕಮಲ ಸಂಜಾತರಾದ ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಗಳವರಾದ ತಾವು ಮಹಾಸನ್ನಿಧಾನಗಳವರ ಸಮರ್ಥ ಮಾರ್ಗದರ್ಶನದಲ್ಲಿ ಮುಂದುವರಿಯುತ್ತಾ ಸಮಸ್ತ ಸಮಾಜದ ಸದ್ಭಕ್ತರ ಕಣ್ಮಣಿಗಳಾಗಿರುತ್ತೀರಿ. ವಿದ್ಯಾ ವಿನಯ ಸಂಪನ್ನರಾಗಿ, ವೇದಾಂತ ತತ್ವನಿಷ್ಠರಾಗಿ ಹಾಗೂ ಹಿರಿದಾದ ವೈರಾಗ್ಯವನ್ನು ಮೈಗೂಡಿಸಿಕೊಂಡವರಾಗಿ ಶ್ರೀ ಶಾರದಾ ಪೀಠದ ಅವಿಚ್ಛಿನ್ನ ಪರಂಪರೆಗೆ ಪ್ರಖರತೆಯನ್ನು ತರುತ್ತಿರುವ ಸೂರ್ಯ ಸದೃಶರಾಗಿರುತ್ತೀರಿ. ಚರೈವೇತಿ ಚರೈವೇತಿ ಎಂಬ ವಾಕ್ಯಕ್ಕೆ ಅನುಗುಣವಾಗಿ ದೇಶಾದ್ಯಂತ ವಿಜಯಯಾತ್ರೆಯನ್ನು ಕೈಗೊಳ್ಳುತ್ತಾ ಸನಾತನ ಭಾರತೀಯ ಸಂಸ್ಕೃತಿಯ ಹಿರಿಮೆಯನ್ನು ಭಗವದ್ಭಕ್ತರಿಗೆ ಮನವರಿಕೆ ಮಾಡಿಕೊಟ್ಟು ಅವರನ್ನು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತಾ ಅಜ್ಞಾನವೆಂಬ ಅಂಧಕಾರವನ್ನು ದೂರ ಮಾಡಿರುತ್ತೀರಿ. ಸರ್ವಾತಿಶಯ ಶಕ್ತಿ ಸಂಪನ್ನರಾದ ತಾವು ನಮ್ಮೆಲ್ಲರ ಈ ಹೆಮ್ಮೆಯ ಪಟ್ಟಣಕ್ಕೆ ವಿಜಯಂಗೈಯುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯವೆಂದು ಭಾವಿಸುತ್ತೇವೆ. ಈ ಹಿಂದೆಯೂ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳವರು ದಿನಾಂಕ 10/3/1924ರಂದು, ಶ್ರೀ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು 1962ರ ಮೇ ಮಾಹೆಯಲ್ಲಿ ಮೊದಲನೆಯ ವಾರದಲ್ಲಿ ಹಾಗೂ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು ಅನೇಕ ಬಾರಿ ನಮ್ಮ ಪಟ್ಟಣಕ್ಕೆ ವಿಜಯಂಗೈದು ನಮ್ಮ ಪಟ್ಟಣದ ಸಮಸ್ತ ಭಕ್ತವೃಂದವನ್ನು ಅನುಗ್ರಹಿಸಿ ಉದ್ಧರಿಸಿರುತ್ತಾರೆ. ಬ್ರಾಹ್ಮಣ ಮಹಾಸಂಘದ ವಿದ್ಯಾರ್ಥಿ ನಿಲಯದ ನೂತನ ಭವನದ ನಿರ್ಮಾಣಕ್ಕೆ ತಮ್ಮ ಅಮೃತಹಸ್ತದಿಂದ ಭೂಮಿ ಪೂಜೆ ನೆರವೇರಿದ್ದು ಪ್ರಸ್ತುತ ವಿವಿಧ ಹಂತದಲ್ಲಿ ಪ್ರಗತಿಯಲ್ಲಿದೆ. ಈ ಕಾರ್ಯವು ಶೀಘ್ರ ಪರಿಪೂರ್ಣ ಹಂತವನ್ನು ತಲುಪುವಂತೆ ಅನುಗ್ರಹಿಸಬೇಕೆಂದು ಸನ್ನಿಧಾನಗಳಲ್ಲಿ ತಾಲೂಕಿನ ಸಮಸ್ತ ವಿಪ್ರ ಬಳಗದ ಪರವಾಗಿ ಈ ಅಭಿವಂದನಾ ಪತ್ರವನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ತಮ್ಮ ಚರಣಾರವಿಂದಗಳಲ್ಲಿ ಸಮರ್ಪಿಸುತ್ತಿದ್ದೇವೆ.
ಇತಿ ತಾಲೂಕು ಬ್ರಾಹ್ಮಣ ಮಹಾಸಂಘ ಹಾಗೂ ನಗರದ ಎಲ್ಲ ವಿಪ್ರಸಂಘಗಳು. ಶ್ರೀ ಶೋಭಕೃನ್ನಾಮ ಸಂವತ್ಸರದ ಫಾಲ್ಗುಣ ಬಹುಳ ಪ್ರತಿಪತ್ ದಿನಾಂಕ 26/3/2024 ಮಂಗಳವಾರ.
ಮತ್ತು ಸುತ್ತಮುತ್ತಲಿನ ಸಮಸ್ತ ವಿಪ್ರ ಸಮುದಾಯದ ಹಾಗೂ ಭಕ್ತ ಮಹಾಜನರ ಕೋರಿಕೆಯಂತೆ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಅನುಗ್ರಹ ಆಶೀರ್ವಾದದೊಂದಿಗೆ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ರಘು ಶರ್ಮಾ ಅವರನ್ನು ಶೃಂಗೇರಿ ಶಾರದಾ ಪೀಠದ ಪ್ರಾಂತೀಯ ಮುದ್ರಾಧಿಕಾರಿಯನ್ನಾಗಿ ನೇಮಿಸ್ತಾ ಇದ್ದಾರೆ. ಅದನ್ನು ಈಗ ಓದಲಾಗುತ್ತೆ. ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನಂ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಂ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೀಣ ಯಮ ನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠ ತಪಶ್ಚಕ್ರವರ್ತಿ ಅನಾದ್ಯವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮ ಸಾರಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗ ಪುರವರಾಧೀಶ್ವರ ತುಂಗಭದ್ರಾತೀರವಾಸಿ ಶ್ರೀಮದ್ವಿದ್ಯಾಶಂಕರ ಪಾದಪದ್ಮಾರಾಧಕ ಶ್ರೀ ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರು ಕರಕಮಲ ಸಂಜಾತ ಶ್ರೀ ಜಗದ್ಗುರು ಶೃಂಗೇರಿ ಶ್ರೀಮದ್ಭಾರತೀತೀರ್ಥ ಮಹಾಸ್ವಾಮಿಭಿಃ ಅಸ್ಮದತ್ಯಂತ ಪ್ರಿಯಶಿಷ್ಯ ರಂಗಸ್ವಾಮಿ ತನೂಜ ರಘುಶರ್ಮ ವಿಷಯೇ ವಿರಚಿತ ನಾರಾಯಣ ಸ್ಮರಣಪೂರ್ವಕ ಆಶಿಷಃ ಸಮುಲ್ಲಸಂತು. ಶಿಷ್ಯ ಸರ್ವ ಮಹಾಜನಗಳು ಪರಂಪರೆಯಾಗಿ ಅನಾದಿ ಕಾಲದಿಂದ ತಮ್ಮ ತಮ್ಮ ಪರಿಶುದ್ಧತೆಗಾಗಿ ಮುಖ್ಯವಾಗಿ ನಡೆಸುತ್ತಲಿರುವ ವಿವಾಹ ಉಪನಯನಾದಿ ಸಂಸ್ಕಾರಗಳಲ್ಲಿ ಅವರವರ ಶಕ್ತಿಯನುಸಾರವಾಗಿ ಸಮರ್ಪಿಸುತ್ತಿರುವ ಆಚಾರ್ಯ ಸಂಭಾವನೆಯನ್ನು ಪುರೋಹಿತರ ಮೂಲಕವಾಗಿ ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನಕ್ಕೆ ಸೇರಿಸುತ್ತಲಿರುವ ವಿಷಯವು ಎಲ್ಲರಿಗೂ ತಿಳಿದದ್ದೇ. ಶಿಷ್ಯ ಮಹಾಜನಗಳು ಶ್ರೀ ಶಾರದಾ ಚಂದ್ರಮೌಳೀಶ್ವರ ಸೇವಾರ್ಥವಾಗಿ ಸಮರ್ಪಿಸತಕ್ಕ ಈ ದ್ರವ್ಯವನ್ನು ತಪ್ಪದೇ ವಸೂಲು ಮಾಡಿ ಶೃಂಗೇರಿ ಸಂಸ್ಥಾನಕ್ಕೆ ಕಳಿಸುವ ಉದ್ದೇಶವಾಗಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಗ್ರಾಮದಲ್ಲಿ ನಿಮ್ಮನ್ನು ಶ್ರೀಮಠದ ಮುದ್ರಾಧಿಕಾರಿಗಳಾಗಿ ನಿಯಮಿಸುತ್ತಿದ್ದೇವೆ. ಶ್ರೀಮಠದ ಸೇವೆಯನ್ನು ಭಕ್ತಿ ಶ್ರದ್ಧೆಯಿಂದ ನಡೆಸಿ ಶ್ರೀ ಶಾರದಾ ಚಂದ್ರಮೌಳೀಶ್ವರರ ಕೃಪೆಗೆ ಪಾತ್ರರಾಗಿ ಶ್ರೇಯಸ್ಸನ್ನು ಹೊಂದಬೇಕೆಂದು ಆಜ್ಞಾಪಿಸುತ್ತಿದ್ದೇವೆ.
ಶಾರದಾ ಶಾರದಾಂಭೋಜವದನಾವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರೀಮತೆ ಶಂಕರಾರ್ಯಾಯ ಧೀಮತೇದ್ಭುತಶಕ್ತಯೇ ನಮೋಸ್ತ್ವದ್ವೈತಸಿದ್ಧಾಂತಸ್ಥಾಪನೋಪಾತ್ತಮೂರ್ತಯೇ. ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು 1200 ವರ್ಷಗಳ ಹಿಂದೆ ಪರಮ ಪವಿತ್ರವಾದ ನಮ್ಮ ಈ ಭಾರತ ದೇಶದಲ್ಲಿ ಅವತಾರ ಮಾಡಿ ಸನಾತನ ವೈದಿಕ ಧರ್ಮವನ್ನು ಉದ್ಧಾರ ಮಾಡಿ ಎಲ್ಲರಿಗೂ ಸಹ ಸನ್ಮಾರ್ಗ ದರ್ಶನವನ್ನು ಮಾಡಿ ಈ ಲೋಕಕ್ಕೆ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಅವರ ಒಂದು ಅವತಾರ ಆಗಿರಲಿಲ್ಲ ಅಂತಂದರೆ ಇವತ್ತಿನ ದಿವಸ ನಾವು ಎಲ್ಲೂ ಸಹ ಧರ್ಮಾಚರಣೆಯನ್ನು ನೋಡುವುದಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ. ಅವರು ಅವತಾರ ಮಾಡಿ ಧರ್ಮೋದ್ಧಾರವನ್ನು ಮಾಡಿದ್ರಿಂದಲೇ ಇವತ್ತಿನ ದಿವಸ ಈ ರೀತಿಯಾದಂತಹ ಒಂದು ಪವಿತ್ರವಾದ ಧಾರ್ಮಿಕವಾದ ವಾತಾವರಣದಲ್ಲಿ ನಾವೆಲ್ಲರೂ ಸಹ ಜೀವನ ನಡೆಸ್ತಾ ಇದ್ದೇವೆ. ಈ ಸನಾತನ ವೈದಿಕ ಧರ್ಮವನ್ನು ಶಂಕರ ಭಗವತ್ಪಾದಾಚಾರ್ಯರು ಉದ್ಧಾರ ಮಾಡಿದರು. ಇಲ್ಲಿ ಸನಾತನ ವೈದಿಕ ಧರ್ಮವನ್ನು ಉದ್ಧಾರ ಮಾಡಿದರೆ ಈ ಜಗತ್ತನ್ನೇ ಉದ್ಧಾರ ಮಾಡಿದ ಹಾಗಾಗುತ್ತೆ. ಸನಾತನ ಹಿಂದೂ ಧರ್ಮವು ಚೆನ್ನಾಗಿದೆ ಅಂತಂದರೆ ಆಗ ಇಡೀ ಜಗತ್ತೇ ಚೆನ್ನಾಗಿರುತ್ತೆ. ಯಾವಾಗ ಈ ಧರ್ಮಕ್ಕೆ ಹ್ರಾಸ ಅನ್ನೋದುಂಟಾಗುತ್ತೋ ಆಗ ಇಡೀ ಜಗತ್ತಿಗೆ ಹ್ರಾಸ ಅನ್ನೋದುಂಟಾಗುತ್ತೆ. ಬೇರೆ ಧರ್ಮಗಳಿಗೂ ಇದಕ್ಕೂ ಇರುವಂತಹ ವ್ಯತ್ಯಾಸ ಇದೆ. ಬೇರೆ ಧರ್ಮಗಳು ಚೆನ್ನಾಗಿವೆ ಅಂತಂದರೆ ಅವುಗಳಲ್ಲಿರುವಂತಹ ಅದನ್ನು ಅನುಸರಿಸುವವರು ಮಾತ್ರವೇ ಚೆನ್ನಾಗಿರ್ತಾರೆ. ಆದರೆ ಇದು ಚೆನ್ನಾಗಿದೆ ಅಂತಂದರೆ ಅವರು ಇವರು ಅಂತ ವ್ಯತ್ಯಾಸ ಇಲ್ಲ, ಪ್ರಪಂಚದಲ್ಲಿರುವವರೆಲ್ಲರೂ ಸಹ ಚೆನ್ನಾಗಿರ್ತಾರೆ. ಅದು ಈ ಒಂದು ಧರ್ಮದ ವೈಶಿಷ್ಟ್ಯ. ಇಂತಹ ಒಂದು ಧರ್ಮವು ನಮಗೆ ಇದನ್ನೇ ಹೇಳ್ಕೊಡ್ತಾ ಇದೆ. ಈ ನಮ್ಮ ಧರ್ಮವು ನಮಗೇನು ಹೇಳ್ಕೊಡ್ತಾ ಇದೆ? ಏನಾದರೂ ಒಂದು ಕೆಲಸವನ್ನು ಮಾಡಿದಾಗ, ಭಗವದ್ ಆರಾಧನೆ ಮಾಡುವಾಗ ಪ್ರಾರ್ಥನೆ ಏನು, ಯಾವ ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಲೋಕಾ ಸಮಸ್ತ ಸುಖಿನೋ ಭವಂತು ಅನ್ನೋ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತೀವಿ. ಎಲ್ಲರೂ ಸಹ ಚೆನ್ನಾಗಿರಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತಿದ್ದೀವಿ ಹೊರತು ನಮ್ಮವರು ಮಾತ್ರ ಚೆನ್ನಾಗಿರಬೇಕು, ನಮ್ಮ ರಾಜ್ಯದವರು, ನಮ್ಮ ದೇಶದಲ್ಲಿರುವವರು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಮಾತನ್ನು ನಾವು ಹೇಳ್ತಾ ಇಲ್ಲ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಒಳ್ಳೆಯ ಮಾರ್ಗದಲ್ಲಿರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.
ಹೇಗೆ ಅಂತಂದರೆ, ಒಂದು ವೇಳೆ ಯಾರಾದರೂ ತಪ್ಪಾದ ಮಾರ್ಗಕ್ಕೆ ಹೋಗ್ತಾ ಇದ್ದರೆ ಆಗ ನಾವು, ಅಂದರೆ ನಮ್ಮ ಮಾರ್ಗದಲ್ಲಿ ಇಲ್ಲದೆ ತಪ್ಪಾದ ಮಾರ್ಗಕ್ಕೆ ಹೋಗ್ತಾ ಇದ್ದರೆ ಆಗ ನಾವು ಅವನಿಗೂ ಸಹ ಒಳ್ಳೆ ಬುದ್ಧಿ ಬರುವ ಹಾಗೆ ಮಾಡಿ ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಬರಬೇಕು ಅಂತ ನಮ್ಮ ಧರ್ಮವು ನಮಗೆ ಹೇಳ್ಕೊಡ್ತಾ ಇದೆಯೇ ಹೊರತು ಯಾರು ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೋ ಅವರನ್ನು ದ್ವೇಷ ಮಾಡಬೇಕು ಅಂತ ಹೇಳಲಿಲ್ಲ. ಅದಕ್ಕೆ ಹಿಂದೆ ಒಬ್ಬರು ದೊಡ್ಡ ಪಂಡಿತರಿದ್ದರು, ಅವರ ಹೆಸರು ಉದಯನಾಚಾರ್ಯರು ಅಂತ. ಉದಯನಾಚಾರ್ಯರು ಅಂತ ಒಬ್ಬರು ದೊಡ್ಡ ವಿದ್ವಾಂಸರು, ದಾರ್ಶನಿಕರಾಗಿದ್ದರು. ನಮ್ಮ ಸನಾತನ ಧರ್ಮದಲ್ಲಿ 6 ಆಸ್ತಿಕ ದರ್ಶನಗಳಿವೆ. ಷಡ್ದರ್ಶನ ಸ್ಥಾಪನಾಚಾರ್ಯರು ಅಂತ ನಾವು ಹೇಳ್ತೀವಿ ಶಂಕರರನ್ನು. ಆ ಷಡ್ದರ್ಶನ ಸ್ಥಾಪನಾಚಾರ್ಯರು ಅನ್ನುವಾಗ 6 ದರ್ಶನಗಳನ್ನು ಹೇಳಿದ್ದಾರೆ. ದರ್ಶನ ದರ್ಶನ ಅಂದರೆ ಏನು ಅಂತ ಕೇಳಿದರೆ, ಯಾವುದರಿಂದ ನಾವು ಪರಮಾತ್ಮ ತತ್ವವನ್ನು ದರ್ಶನ ಮಾಡಲಿಕ್ಕೆ ಸಾಧ್ಯವಾಗುತ್ತೋ, ಅಂದರೆ ಆ ಪರಮಾತ್ಮ ತತ್ವವನ್ನು ನಮಗೆ ತೋರಿಸುವಂತಹದ್ದು, ಆ ಪರಮಾತ್ಮ ತತ್ವವನ್ನು ನೋಡುವುದರಲ್ಲಿ ನಮಗೆ ಸಾಧನವಾಗಿರ್ತಕ್ಕಂಥದ್ದನ್ನು ದರ್ಶನ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಇಂತಹ ದರ್ಶನಗಳು 6 ಇವೆ. 6 ಯಾಕೆ ಇವೆ, ಒಂದು ಮಾತ್ರ ಸಾಕಲ್ವಾ ಅಂತಂದರೆ, ಈ ಪರಮಾತ್ಮ ತತ್ವ ಅನ್ನೋದು ತುಂಬ ಗಂಭೀರವಾದದ್ದು. ಆ ಗಂಭೀರವಾದ ತತ್ವವನ್ನು ಒಂದೇ ಸಲ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ, ಅದಕ್ಕೊಂದು ಕ್ರಮ ಬೇಕು. ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ತಿಳ್ಕೊಂಡ್ರೆ ಕೊನೆಗೆ ಆ ತತ್ವವನ್ನು ನಾವು ಪರಿಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಒಂದು ಹಂತ ಹಂತವಾಗಿ ನಮಗೆ ಆ ಯೋಗ್ಯತೆಯನ್ನು ಕೊಟ್ಟು ತತ್ವವನ್ನು ಅರ್ಥ ಮಾಡಿಸ್ಲಿಕ್ಕೋಸ್ಕರ 6 ದರ್ಶನಗಳನ್ನು ನಮ್ಮ ಹಿಂದಿನವರು ಮಹರ್ಷಿಗಳು ವೇದಗಳನ್ನು ಪ್ರಮಾಣವಾಗಿಟ್ಟುಕೊಂಡು ರಚನೆ ಮಾಡಿದ್ದಾರೆ. ಹಾಗಾಗಿ ಇವುಗಳನ್ನು ಆಸ್ತಿಕ ದರ್ಶನಗಳು ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಆಸ್ತಿಕ ದರ್ಶನಗಳು ಅಂತಂದರೆ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸಾ, ವೇದಾಂತ ಅಂತ 6 ದರ್ಶನಗಳಿವೆ. ಇವುಗಳಲ್ಲಿ ನ್ಯಾಯ ವೈಶೇಷಿಕ ದರ್ಶನಗಳಲ್ಲಿ ಉದಯನಾಚಾರ್ಯರು ಬರೆದಿರ್ತಕ್ಕಂತಹ ಗ್ರಂಥಗಳಿಗೆ ಅತ್ಯಂತ ವೈಶಿಷ್ಟ್ಯ ಇದೆ, ಅತ್ಯಂತ ಉತ್ಕೃಷ್ಟವಾದಂತಹ ಸ್ಥಾನ ಇದೆ. ಅವರು ತಮ್ಮ ಗ್ರಂಥದಲ್ಲಿ ಏನಾದರೂ ಒಂದು ಮಾತು ಹೇಳಿದರು ಅಂತಂದರೆ ಅದನ್ನೆಲ್ಲರೂ ಸಹ ಪರಮ ಪ್ರಮಾಣವಾಗಿ ತಗೊಳ್ತಾರೆ. ಅವರು ಅವರ ಗ್ರಂಥದಲ್ಲಿ ನ್ಯಾಯಕುಸುಮಾಂಜಲಿ ಅನ್ನುವಂತಹ ಒಂದು ಗ್ರಂಥವನ್ನು ಅವರು ರಚನೆ ಮಾಡಿದ್ದಾರೆ. ಆ ನ್ಯಾಯಕುಸುಮಾಂಜಲಿ ಅನ್ನೋ ಗ್ರಂಥದಲ್ಲಿ ಅನೇಕ ವಿಧವಾದಂತಹ ತಾತ್ವಿಕ ವಿಚಾರಗಳನ್ನು ಹೇಳುವಾಗ ಈಶ್ವರನ ಅಂದರೆ ಭಗವಂತನ ಅಸ್ತಿತ್ವದ ಬಗ್ಗೆ, ಈ ನಾಸ್ತಿಕರು ಬಂದು ಈಶ್ವರನ ಅಸ್ತಿತ್ವವನ್ನು ನಿಂದನೆ ಮಾಡಿ ಖಂಡನೆ ಮಾಡಿದಾಗ ಅವರನ್ನು ಪುನಃ ಖಂಡನೆ ಮಾಡಿ ಆ ಈಶ್ವರನ ಅಸ್ತಿತ್ವವನ್ನು ಪ್ರಮಾಣಪೂರ್ವಕವಾಗಿ ಪುನಃ ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರ ಅವರು ಅನೇಕ ವಿಚಾರಗಳನ್ನು ಆ ಗ್ರಂಥದಲ್ಲಿ ರಚನೆ ಮಾಡಿದ್ದಾರೆ. ಪ್ರಧಾನವಾಗಿ ಅವರ ಆ ಗ್ರಂಥವನ್ನು ರಚನೆ ಮಾಡಿದ್ದೇ ಅದಕ್ಕೋಸ್ಕರ, ಈಶ್ವರನ ಒಂದು ಅಸ್ತಿತ್ವವನ್ನು ಸ್ಥಾಪನೆ ಮಾಡಿ ಎಲ್ಲರಿಗೂ ಸಹ ಈಶ್ವರನ ಅಸ್ತಿತ್ವದ ವಿಷಯದಲ್ಲಿ ಪ್ರಮಾಣಗಳನ್ನು ತೋರಿಸಿ ತದ್ವಾರ ಈಶ್ವರನ ಭಗವತ್ ತತ್ವವನ್ನು ಎಲ್ಲರಿಗೂ ಹೇಳಲಿಕ್ಕೋಸ್ಕರವೇ ಅವರು ಆ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಅತ್ಯಂತ ವಿಸ್ತಾರವಾಗಿ ಅಲ್ಲಿ ವಿಚಾರಗಳನ್ನು ಅವರು ಹೇಳಿದ್ದಾರೆ.
ಅಲ್ಲಿ ಅವರೊಂದು ಮಾತು ಕೊನೆಗೆ ಏನು ಹೇಳ್ತಾರೆ ಅಂತಂದರೆ, ಆರಂಭದಲ್ಲಿ ಮೊದಲಿಗೊಂದು ಮಾತು ಹೇಳಿ ಕೊನೆಗೆ ಈ ಮಾತನ್ನು ಹೇಳ್ತಾರೆ. ಮೊದಲಿಗೆ ಒಂದು ಮಾತನ್ನು ಹೇಳ್ತಾರೆ, ನಹ್ಯಯಂ ಸ್ಥಾಣೋರಪರಾಧ ಯದೇನಂ ಅಂಧೋ ನ ಪಶ್ಯತಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಇದರ ಅರ್ಥ ಏನು ಅಂತ ಕೇಳಿದರೆ, ಇದಕ್ಕೆ ಎರಡು ಥರ ಅರ್ಥವನ್ನು ಅವರ ಮನಸ್ಸಿನಲ್ಲಿ ಇಟ್ಕೊಂಡು ಈ ವಾಕ್ಯವನ್ನು ಬರೆದಿದ್ದಾರೆ. ಏನು ಅಂತಂದರೆ, ಲೋಕದಲ್ಲಿ ಒಂದು ಒಣಗೋಗಿರುವಂತಹ ಒಂದು ಮರ ಇದೆ. ಆ ಮರವು ಕಣ್ಣಿದ್ದವರೆಲ್ಲರಿಗೂ ಕಾಣುತ್ತೆ. ಯಾರಿಗೆ ಕಣ್ಣಿಲ್ವೋ ಅವನಿಗೆ ಅದು ಕಾಣುವುದಿಲ್ಲ. ಕಣ್ಣಿದ್ದವರಿಗಾದರೆ ಅದು ಚೆನ್ನಾಗಿ ಕಾಣುತ್ತೆ, ಕಣ್ಣಿಲ್ಲದೆ ಇರುವವನಿಗೆ ಅದು ಕಾಣುವುದಿಲ್ಲ. ಇಲ್ಲಿ ಕಣ್ಣಿಲ್ಲದೆ ಇರುವವನಿಗೆ ಅದು ಕಾಣ್ತಾ ಇಲ್ಲ ಅಂತಂದರೆ ಅಲ್ಲಿ ದೋಷ ಯಾರದು ಅಂತಂದರೆ ಆ ಮರದ್ದಲ್ಲ, ಈ ನೋಡುವವಂದು. ನೋಡುವವನಲ್ಲಿ ಲೋಪ ಇರುವುದರಿಂದ ಅವನಿಗೆ ಅದು ಕಾಣಿಸ್ತಾ ಇಲ್ಲ. ನೋಡುವವನು ದೃಷ್ಟಿ ಸರಿಯಾಗಿದ್ದರೆ ಅವನಿಗದು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸಾಮಾನ್ಯವಾಗಿ ಲೋಕತಃ ಸಿದ್ಧವಾಗಿರ್ತಕ್ಕಂತಹ ಸಾಮಾನ್ಯವಾದ ಅರ್ಥ. ಇಲ್ಲಿ ಇನ್ನೊಂದು ಅರ್ಥವೂ ಇದೆ, ಗಂಭೀರವಾದ ಒಂದು ಅರ್ಥವೂ ಇದೆ. ಸ್ಥಾಣು ಅನ್ನೋ ಶಬ್ದಕ್ಕೆ ಶಾಸ್ತ್ರದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಈಶ್ವರ ಅಂತ ಒಂದು ಅರ್ಥ ಇದೆ, ಭಗವಂತ. ಯಾಕಂತಂದರೆ ಭಗವಂತ ಸ್ಥಿರವಾಗಿ ಇರತಕ್ಕಂಥವನು. ಭಗವಂತನನ್ನು ಚಲಿಸುವುದು ಯಾರು, ಭಗವಂತನಿಗೆ ಒಂದು ಆ ವಿಚಲಿತವನ್ನಾಗಿಸುವುದು ಭಗವಂತನನ್ನು ಅದು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ ಯಾವಾಗಲೂ ಸ್ಥಿರನಾಗಿ ಇರ್ತಾನೆ. ಆದ್ದರಿಂದ ಭಗವಂತನಿಗೆ ಸ್ಥಾಣು ಅನ್ನುವಂತಹ ಒಂದು ಹೆಸರಿದೆ ಈಶ್ವರನಿಗೆ. ಅಲ್ಲಿ ಇನ್ನೊಂದು ಅರ್ಥ ಯಾವುದು ಅಂತಂದರೆ, ನಹ್ಯಯಂ ಸ್ಥಾಣೋರಪರಾಧ, ಒಬ್ಬ ಅಂಧನಾಗಿರ್ತಕ್ಕಂಥ, ಅಲ್ಲಿ ಅಂಧ ಅಂತಂದ್ರೇನು, ಕಣ್ಣಿಲ್ಲದೆ ಇರುವವನು ಅಂತ ಅರ್ಥ. ಇಲ್ಲಿ ಅಂಧ ಅನ್ನೋ ಶಬ್ದಕ್ಕೆ ಅಜ್ಞಾನಿಯಾಗಿರ್ತಕ್ಕಂಥವನು ಅಂತ ಅರ್ಥ. ಒಬ್ಬ ಅಜ್ಞಾನಿಯಾಗಿರ್ತಕ್ಕಂಥವನಿಗೆ ಪರಮಾತ್ಮ ತತ್ವವನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ, ಪರಮಾತ್ಮ ತತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಂದರೆ ಅಲ್ಲಿ ಲೋಪ ಯಾರದು ಅಂತಂದರೆ ಸ್ಥಾಣುವಿಂದಲ್ಲ, ಅಂದರೆ ಪರಮಾತ್ಮನದ್ದಲ್ಲ, ಈ ನೋಡ್ತಾ ಇರ್ತಕ್ಕಂತಹ ಅಜ್ಞಾನಿ ಇದು ಅನ್ನುವಂತಹ ಅರ್ಥವನ್ನು ಹೇಳಿ, ಹಾಗಿದ್ದರೆ ಏನು ಮಾಡಬೇಕು, ನಮ್ಮ ಅಜ್ಞಾನವನ್ನು ನಾವು ಹೋಗಲಾಡಿಸಿಕೊಂಡು ಜ್ಞಾನವನ್ನು ಪಡ್ಕೊಂಡ್ರೆ ಆಗ ಆ ಈಶ್ವರನ ತತ್ವವನ್ನು ನೋಡುವಂತಹ ಯೋಗ್ಯತೆ ನಮಗೆ ಬರುತ್ತೆ.